ಮತ್ತೊಂದು ಎಲ್ಲಿಂದ ಮೇಲಿನ ಜೋರು ಒತ್ತಡ ಬಂತಂದ್ರೆ ಮತ್ತೆ ನಕ್ಷೆ ಎಲ್ಲ ಬೆಂಗಳೂರಿಂದ ಮಾಡ್ತಾರೆ. ಇಲ್ಲಿ ನೀರು ಬೆಂಗಳೂರಿಗೆ ತಗೊಂಡು ಹೋಗ್ಬೇಕಾಗ್ತವ್ರಿಗೆ ಶಂಕರಣ್ಣ ದುಡ್ಡಿಗೆ ಕೊಡ್ಬೇಕಾಗ್ತದೆ. ನಮ್ಮ ತಾಕತ್ತು ಅವ್ರಿಗೆ ಸ್ಪಷ್ಟಪಡಿಸ್ಕಾದ ಇಷ್ಟನ್ನೇ. ನಾವು ಏನೇ ಒತ್ತಡ ಬಂದ್ರು ಬೈಂದೂರು ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಇನ್ನು ಒಂದು ಲೀಟರ್ ನೀರು ಮುಂದೆ ಹೋಗ್ತಿಲ್ಲ. ನೀವು ತಗೊಂಡು ಹೋಗ್ತಾರೆ ಎಲ್ಲಿ ಬೇಕಾದ್ರೆ ತಗೊಂಡು, ಭಾರತ ದೇಶ ಪೂರ ತಗೊಂಡು ವಾರಾಹಿ ನೀರನ್ನ ಬೈಂದೂರಿಗೆ ಒಂದು ಕೊಟ್ಟು ತಗೊಂಡು ನಿಮ್ದೊಂದು ಅದು ಬಿಟ್ಕೊಂಡು ಇಲ್ಲಿ ಶಂಕರಣ್ಣಕ್ಕಿಲ್ಲ, ಬೈಂದು ಎಡಮೊಗೆಗಿಲ್ಲ, ಅಲ್ಲಿಗಿಲ್ಲ, ಇಲ್ಲಿಗಿಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಇಲ್ಲಿ ಹೇಗೂ ಇಲ್ಲ, ಹಿಂಗೆ ಬಂದು ಗಲಾಟೆ ಮಾಡಿ ಹೋದ್ರೆ ನಾವು ನೀರು ಹೊಡ್ಕೊಂಡು ಪುಲ್ಗುಂಜಿಗೆ ಹೋಗ್ಕೊಂಡು ಮೂಲ್ಕಿ ಕಾರ್ಕಳಕ್ಕೆ ಹೋಯ್ತಲ್ಲ ನೀರು, ಅಲ್ಲೆಲ್ಲೂ ಫಾರೆಸ್ಟ್ ಬಂದಿದೆಯಾ?
ಎಸ್,
ಉಡುಪಿಗೆ ಹೋಯ್ತಲ್ಲ ನೀರು, ಮಧ್ಯೆಲ್ಲೂ ಫಾರೆಸ್ಟ್ ಇದೆಯಾ? ಎತ್ತಿನೊಳೆ ಬೆಂಗಳೂರಿಗೆ ಹೋಯ್ತಲ್ಲ, ಮಧ್ಯೆಲ್ಲೂ ಫಾರೆಸ್ಟ್ ಇದೆಯಾ?
ಸರಿ ಇದೆ.
ನೀವು ಫಸ್ಟ್ ನಿರ್ಣಯ ನಾವು ಇಲ್ಲಿ ಸಭೆ ತಗೊಂಡು ಇವತ್ತು ಇಷ್ಟು ಜನ ಮ್ಯಾನ್ ವೇಸ್ಟ್ ಆಗ್ತಿತ್ತು. ಫಸ್ಟ್ ನಿರ್ಣಯ ಬೈಂದೂರು ಕಾನ್ಸ್ಟಿಟ್ಯೂನ್ಸಿ ಇಡೀ ನೀರು ಕೊಟ್ಟು ಮುಂದೆ ಹೋಗ್ಬೇಕು. ಇಲ್ಲಿಯೇ ನಾವು ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ. ಇದನ್ನೊಂದು ಎಮ್ ಎಲ್ ಆರ್ ಗಟ್ಟಿ ಹೇಳಿಬಿಡಿ ಅಷ್ಟೇ.
ಎಸ್, ನನ್ನ ಒಂದ್ಸರ್ತಿ ಎಲ್ಲ ಗ್ರಾಮದ ಚರ್ಚೆ ಮಾಡಿ ಈ ಪಾಯಿಂಟ್. ಅಧಿಕಾರಿಗಳಿರ್ಲಿ, ಆಡಳಿತ ಇರ್ಲಿ, ನಮ್ಮ ಒಗ್ಗಟ್ಟಿ ಬಗ್ಗುದು ಬಿಟ್ರೆ ಒಬ್ಬೊಬ್ರು ಬಾಯಿ ಮಾಡ್ರೆ ಬಗ್ಗುದಿಲ್ಲ. ಹಾಗಾಗಿ ನಾನ್ ನಿಮ್ಮನ್ನು ನಂಬ್ಕೊಂಡು ಹೋರಾಟಕ್ಕೆ ಹೊರಟದ್ದು ಏನಕ್ಕೆ ಇವತ್ತು ನಾಳೆ ಒಂದೆರಡು ಸಭೆ ಮಾಡಿ ಮುಗಿಸ್ತೆ ಅನ್ನೋ ಪ್ರಶ್ನೆ ಇಲ್ಲ. ಸ್ಪಷ್ಟತೆ ನಮಗೂ ಇರ್ಲಿ, ಕಾನೂನಿನ ಸ್ಪಷ್ಟತೆ, ಕಾನೂನಿನ ಸಮಸ್ಯೆ ಎರಡೂ ನಮಗೂ ಗೊತ್ತಿರ್ಲಿ. ಆದ್ರೆ ಪರಿಹಾರ ಬಪ್ಪದು ಮಾತ್ರ ಒತ್ತಡ. ಅವ್ರು ಶಂಕರನಾರಾಯಣದವ್ರು ಹೇಳ್ರು, ನೀವು ಇನ್ನು ಬೇರೆ ಎಲ್ಲಿ ಹೋಯ್ಕಿದ್ರು ನಮ್ಮದಕ್ ಮಾಡಕ್ ಹೋಯ್ಕಿಲ್ದಿದ್ರೆ ಅಡ್ಡ ಆಗ್ತೇ ಅಂದ್ರು. ಮತ್ತೆ ರೈತರು ಹೋರಾಟ ಅಂದ್ರೆ ಹಂಗೆ ಅಲ್ದ, ಅಡ್ಡಕ್ರ ಮಾತ್ರ ಗೊತ್ತಾಗ್ತಲ್ದ ಉಳ್ದರಿಗೆ. ಸೊ ಅಷ್ಟೊತ್ತಿಗೆ ನಾನು ನಿಮ್ ಸಂತೆಗೆ ಇರುವುದು. ಹೋಗ್ತಾ ಇರುವ ನಮ್ಮ ಕ್ಷೇತ್ರದ ಗ್ರಾಮಗಳು ಯಾವ್ದೆಲ್ಲ?
ಕುಳಂಜಿ ಒಂದು.
ಕುಳುಂಜ ಒಂದೇನ ಎಡದಂಡೆ, ಆದ್ರೆ ಅದರಲ್ಲಿ ನಮ್ಮ ಗ್ರಾಮ ಇದೆ.
ಕುಳ್ಳುಂಜಿ, ಶಂಕರನಾರಾಯಣ ಅಲ್ಲ, ಕುಳ್ಳುಂಜಿ, ಶಂಕರನಾರಾಯಣ, ಉಳ್ಳೂರು, ಹೊಸಂಗಡಿ, ಸಿದ್ಧಾಪುರ.
ಇದಿಷ್ಟು ಎಡದಂಡೆ ಹೋಗುವ ಭಾಗ.
ಈಗ ಹೋಯ್ತಾ
ನೀವ್ ಹೇಳ್ತಾ ಇರೋದು ಅದರಲ್ಲಿ ಫಲಾನುಭವಿ ಕುಳುಂಜ ಗ್ರಾಮ ಇದೆ.
ಕುಳಂಜಿಯಲ್ಲಿ ಆ, ಎಡದಂಡೆ ಹೋಗುತ್ತೆ ಸರ್.
ಹಾ,
ಸೇಮ್ ಇದರಲ್ಲಿ ಬಲದಂಡೆನೂ ಪಾಸ್ ಆಗುತ್ತೆ ಕುಳಂಜಲ್ಲಿ.
ಅಲ್ಲಿವರೆಗೆ ಕಾಮನ್ ಚಾನಲ್ ಆಗೋದು.
ಕಾಮನ್ ಕಾಮನ್ ಇದರಲ್ಲಿ ಕುಳಂಜಿ.
ಎಸ್ ಎಸ್ ಆ ಕಾಮನ್ ಚಾನಲ್ಗೆ ನೀವು ಹೇಳೋದು ಎಡದಂಡೆ ಅಂತಲೇ ಹೇಳುದಾ?
ಹಾ, ಎಡ
ಓಕೆ ಓಕೆ, ಇದೊಂದು ಅರ್ಥ ಮಾಡ್ಕೊಳ್ಳಿ ರವಿಯಣ್ಣ.
ಅಲ್ಲ, ಬಲದಂಡೆ ಸರ್, ಕಾಮನ್ is ಬಲದಂಡೆ. ರಿವರ್ ಅಕ್ವಾಡಕ್ಟ್ ಪೋರ್ಷನ್ ಇದೆಯಲ್ಲ ಸರ್,
ನಮ್ಮ ಬಲದಂಡೆ
ಹಾ,
ಭರತ್ಕಲ್ ಅಂತ ಹೇಳ್ತೀವಲ್ಲ, ಅದು ಕುಳಂಜೆ ವಿಲೇಜಿಗೆ ಬರುತ್ತೆ ಸರ್.
ಓಕೆ
ಕುಳಂಜೆ ವಿಲೇಜ್ ಅಲ್ಲಿ ಒಂದ್ ಎರಡು ಔಟ್ಲೆಟ್ಗಳು ನಮ್ದಿದೆ ಎಲ್ ಬಿ ಸಿನಲ್ಲಿ, ಅಂದ್ರೆ ಆ, ಬ- ಎಡದಂಡೆ ಇದು ಕಾಲುವೆಯಲ್ಲಿ.
ಓಕೆ,
ಅದಾದ್ಮೇಲೆ ಈಚೆ ಬರೋದು ಪೂರ್ತಿ ನಮ್ಮ ಎಡ ಬಲದಂಡೆ.
ಎಸ್,
ಭಾರತಕಲ್ ಭಾರತಕಲ್ಗಿಂತ ಆಚೆಗೆ ಎಲ್ಲರೂ ಕೈ ಚಾನಲ್ ಮಾಡಿ ರೋಡ್ ತೋಡ್ ಮಾಡಿ ಕೊಟ್ಟಿರ.
ಓಕೆ.
ನಮ್ಮ ಅದಕ್ಕಿಂತ ಈಚೆಗೆ ಬಲದಂಡಿ ಅದ, ಬಲದಂಡಿ ಇದೆ, ನೀರು ಹಾಕ್ಬೇಕು.
ಬನ್ನಿ, ಅಚ್ಚಿಯಲ್ಲಿ ಇರ್ಬೋದು, ಏನೋ ಗೌಚೋಡದಕ್ಕೆ ಹೋತ್ರ ಅಂತೇಳಿ ಹೇಳಿ. ನೀವು ಅಧಿಕಾರಿಗಳಿಗೆ ಟೆನ್ಷನ್ ಕೊಟ್ಟೆ ಮಾತ್ರ ಹೋರಾಟ ಸಭೆ ಅಂತ ಹೇಳೋದು. ಒಂದಷ್ಟು ಜನರ ಬಾಯಲ್ಲಿ ಬತ್ತು, ಇದನ್ನ ಇಲ್ಲಿಗೆ ಬಿಡುತ್ತಂತಿಲ್ಲ, ನಿಮ್ಮಷ್ಟಕ್ಕೆ ನಿಮ್ಗೆ ಮಾತ್ರ ಮಾಡೋಕ್ ಬಿಡುತ್ತಂತಿಲ್ಲ ಅನ್ನುವಂಥದ್ದು ಬಂತು. ಅದ್ರ ಜೊತೆಗೆ ಈಗ ಅವ್ರ ಪರಿಸ್ಥಿತಿ ಕಾಣಿ, ಎಷ್ಟು ವಂಚಿತ ಗ್ರಾಮ? ಹದಿನೆಂಟು ವಂಚಿತ ಗ್ರಾಮ ಇದೆ. ಅದಕ್ಕೆ ಏನಾದ್ರು ಇದ್ದಿತ್ತು ಅವ್ರ ಕೈಗೆ? ಏನೂ ಇಲ್ಲ. ಆ ಹದಿನೆಂಟು ಗ್ರಾಮದಾಗ ಏನಾದ್ರು ಸುದ್ದಿ ಇತ್ತು ಅದ್ರ ಬಗ್ಗೆ? ಏನೂ ಇಲ್ಲ. ಎಷ್ಟು ಸುಲಭನ ಕಾಣಿ. ಎಂತಕ್ಕೆ ಯಾರು ಹೋರಾಟ ಮಾಡ್ತಾರ? ಬಟ್ ನಮ್ಮ ಹೋರಾಟದಲ್ಲಿ ಸ್ಪಷ್ಟ ಇದೆ, ಇರುವ ಪ್ರಾಜೆಕ್ಟ್ಗಳು ಸರಿ ಆಗ್ಬೇಕು.